ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕಲ್ಲಿ ಕ್ರಾಸ್ ಕಟಿಂಗ್ ಬ್ಲೌಸ್ನ ಹೇಗೆ ಕಟ್ ಮಾಡ್ಕೊಳ್ಳೋದು ಅನ್ನೋದನ್ನ ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ನಿನ್ನೆ ಕಳೆದ ಟಾಪಿಕಲ್ಲಿ ಕ್ರಾಸ್ ಕಟಿಂಗ್ ಬ್ಲೌಸ್ನ ನೀವು ಏನು ತಪ್ಪು ಮಾಡಿದ್ರೆ ಹಾಳಾಗುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಕೊಟ್ಟಿದ್ದೆ. ಸೊ ಇವತ್ತು ಹೇಗೆ ಕಟಿಂಗ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಕೊಟ್ಟಿದ್ದೀನಿ. ಸೊ ಇದು ಹೆವಿ ಸೈಜ್, 46 ಸೈಜ್, 46 ಸೈಜು. ಸೊ ಹಾಗಾಗಿ 1.25 ಮೀಟರ್ ನಾನು ಲೈನಿಂಗ್ ತೊಗೊಂಡಿದ್ದೀನಿ. ಇಲ್ಲಿ ನಾನು 1.25 ಮೀಟರ್ ಕ್ರಾಸ್ ಕಟಿಂಗಿಗೆ ಈ ಹೆವಿ ಸೈಜ್ಗೆ ಸಾಲಲ್ಲ, ಬಟ್ 1.25 ಮೀಟ್ರಲ್ಲೇ ಅಡ್ಜಸ್ಟ್ ಮಾಡಬೇಕು ಅಂತ ಅಂದರೆ ನಾವೇನು ಮಾಡಬೇಕು, ಫಸ್ಟು ಪೇಪರ್ ಕಟಿಂಗ್ ಮಾಡ್ಕೋಬೇಕು. ಕ್ರಾಸ್ ಕಟಿಂಗ್ ಏನಿದೆ ಫಸ್ಟು ಪೇಪರ್ ಕಟಿಂಗ್ ಮಾಡ್ಕೊಳ್ಬೇಕು. ನೋಡಿ, ಇದನ್ನ ನಾನು ಕ್ರಾಸಾಗಿ ಕಟ್ ಮಾಡ್ಕೊಂಡಿಲ್ಲ, ನಾರ್ಮಲ್ ಆಗಿ ನಾವು ಹೇಗೆ ಬ್ಲೌಸ್ ಕಟಿಂಗ್ ಮಾಡ್ಕೊಳ್ತೀವಿ ಫೋರ್ ಡಾರ್ನು ಸೇಮ್ ಅದೇ ಥರನೇ ಸ್ಟ್ರೈಟ್ ಆಗಿ ಕಟ್ ಮಾಡ್ಕೊಂಡಿರೋದು ಪೇಪರ್ ಮೇಲೆ, ಓಕೆನಾ. ನೋಡಿ, ಬ್ಯಾಕು ಹಾಗೆ ಫ್ರಂಟ್ ಪಟ್ಟಿ ಸ್ಲೀವ್ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನ ಸ್ಟ್ರೈಟ್ ಆಗಿ ಇಟ್ಟು ಕಟ್ ಮಾಡಿರೋದು, ಪೇಪರಲ್ಲಿ ಯಾವುದು ಕ್ರಾಸ್ ಇಟ್ಟಿಲ್ಲ. ಸೊ ಈಗ ಲೈನಿಂಗ್ನ ನಾನು ಹಾಕೊಂಡಿದ್ದೀನಿ, ಡಬಲ್ ಫೋಲ್ಡಲ್ಲಿ ಹಾಕೊಂಡಿದ್ದೀನಿ ಲೈನಿಂಗ್ನ. ಸೊ ನೋಡಿ, ಡಬಲ್ ಫೋಲ್ಡಲ್ಲಿ ಹಾಕೊಂಡಿದ್ದೀನಿ ಲೈನಿಂಗು. ಸೊ ನೋಡಿ, ಈ ಥರ ಹೇಳಿದ್ರು ಎಕ್ಸ್ಪ್ಲೆಂಡ್ ಆಗಲ್ಲ, ಈ ರೀತಿ ಹೇಳಿದ್ರು ಎಕ್ಸ್ಪ್ಲೆಂಡ್ ಆಗಲ್ಲ. ಅದನ್ನೇ ಈ ರೀತಿ ಕ್ರಾಸ್ ಆಗಿ ಇಟ್ಕೊಂಡು ಹೇಳಿರಿ, ನೋಡಿ ಎಷ್ಟು ಎಕ್ಸ್ಪ್ಲೆಂಡ್ ಆಗ್ತಾ ಇದೆ. ಸೊ ಇಷ್ಟು ಡಿಫ್ರೆನ್ಸು. ಸೊ ಇದಕ್ಕೋಸ್ಕರನೇ ಕೆಲವರು ಕ್ರಾಸ್ ಕಟಿಂಗ್ ಬ್ಲೌಸ್ನ ಕೇಳ್ತಾರೆ, ಓಕೆನಾ. ಸೊ ಈಗ ನಾನು ಸ್ಟ್ರೈಟ್ ಆಗಿ ಕಟ್ ಮಾಡ್ಕೊಂಡಿರುವಂತಹ ಬ್ಯಾಕ್ ಪಾರ್ಟ್ನ ನಾನು ಸ್ಟ್ರೈಟ್ ಆಗೇ ಇಡ್ತೀನಿ, ಓಕೆನಾ. ಬ್ಯಾಕ್ ಪಾರ್ಟಲ್ಲಿ ಯಾವುದೇ ಕ್ರಾಸ್ ಕಟಿಂಗ್ ಇಲ್ಲ, ಸ್ಟ್ರೈಟ್ ಕಟಿಂಗ್ ಇರುತ್ತೆ. ಬ್ಯಾಕ್ ಪಾರ್ಟ್ ಯಾವುದೇ ಕಾರಣಕ್ಕೂ ಕ್ರಾಸ್ ಕಟ್ ಮಾಡೋಂಗಿಲ್ಲ. ಸ್ಟ್ರೈಟ್ ಏನಿದೆ ಅದನ್ನು ಹಾಗೆ ಹಾಕೊಳ್ಳೋಣ. ಡೈರೆಕ್ಟ್ ಕಟ್ ಮಾಡ್ಕೊಳ್ಬೋದು, ಬಟ್ ನಿಮಗೆ ತೋರಿಸ್ಬೇಕಲ್ವಾ ಅದು ಹೇಗೆ ಬರುತ್ತೆ ಅನ್ನೋದು. ಸೊ ಹಾಗಾಗಿ ನಾನು ಇಲ್ಲಿ ಮಾರ್ಕ್ ಹಾಕೊಂತ ಇದ್ದೀನಿ. ಪೇಪರಲ್ಲಿ ಕಟ್ ಮಾಡ್ಕೊಂಡು ಸ್ಟ್ರೈಟ್ ಆಗಿ ಕಟ್ ಮಾಡ್ಕೊಂಡು ಈ ರೀತಿ ಇಟ್ಕೊಂಡು ನೀವು ಡೈರೆಕ್ಟ್ ಕಟ್ ಮಾಡ್ಕೊಳ್ತೀರಾ ಅಂದ್ರೆ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಈ ರೀತಿ ಮಾರ್ಕ್ ಹಾಕ್ತಾ ಇದ್ದೀನಿ. ಈ ರೀತಿ ನೋಡಿ, ಸ್ಟ್ರೈಟ್ ಆಗಿ ಹಾಕಿದ್ದೀನಿ, ಓಕೆನಾ. ಸೊ ಚಾನಲ್ಗೆ ಯಾರಾದರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಆಗಸ್ಟ್ 6ನೇ ತಾರೀಕಿಂದ, ಅಂದರೆ ನೆಕ್ಸ್ಟ್ ಮಂತ್ 6ನೇ ತಾರೀಕಿಂದ ಬೇಸಿಕ್ ಆನ್ಲೈನ್ ಕ್ಲಾಸ್ ಶುರುವಾಗ್ತಾ ಇದೆ. ಸೊ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶಾಪ್ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ಆಲ್ರೆಡಿ ಹೇಳಿದ್ದೀನಿ ಏನೇನೆಲ್ಲ ಹೇಳ್ಕೊಡ್ತೀನಿ ಬೇಸಿಕಲ್ಲಿ ಅಂತ ಹೇಳಿ, ವಿಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಇನ್ ಕೇಸ್ ನಿಮಗೆ ವಿಡಿಯೋ ಸಿಕ್ಕಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಶಾಪ್ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ಹಾಯ್ ಅಂತ ವಾಟ್ಸಪ್ ಮಾಡಿ, ಬೇಸಿಕ್ ಕ್ಲಾಸ್ ಡೀಟೇಲ್ ಕೊಡಿ ಅಂತ ಕೇಳಿದ್ರೆ ಖಂಡಿತ ಅಲ್ಲೂ ವಿಡಿಯೋ ನಾನು ಕಳಿಸ್ತೀನಿ, ನೋಡಿ ಡಿಸೈಡ್ ಮಾಡಿ ನೀವು ಜಾಯಿನ್ ಆಗ್ಬೋದು, ಓಕೆನಾ.
ಸೊ ಇವಾಗ ನೋಡಿ, ನಾನು ಅವಾಗಲೇ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿ ತೋರಿಸ್ದೆ. ಬ್ಯಾಕ್ನ ನೀವು ಯಾವುದೇ ಕಾರಣಕ್ಕೂ ಕ್ರಾಸ್ ಕಟ್ ಮಾಡ್ಕೊಬೇಡಿ, ಇದು ಹೀಗೆ ಇರುತ್ತೆ, ಸ್ಟ್ರೈಟ್ ಆಗಿರುತ್ತೆ. ಪೇಪರ್ ಕಟ್ ಮಾಡ್ಕೊಂಡು ಡೈರೆಕ್ಟ್ ಮಾರ್ಕ್ ಹಾಕೊಂಡು ಇದಾಯ್ತು. ಇವಾಗ ಈ ತರ ಇಟ್ಟರೆ ಇದು ಸ್ಟ್ರೈಟ್ ಕಟ್ ಬ್ಲೌಸ್ ಆಗುತ್ತೆ. ಸೊ ಎಕ್ಸ್ಪ್ಲೆಂಡ್ ಆಗುತ್ತಾ? ಆಗಲ್ಲ. ಸೊ ಅದಕ್ಕೆ ಇದು ಈ ರೀತಿ ಕ್ರಾಸ್ ಅಲ್ಲಿ ನೋಡಿ, ಇನ್ನೂ ಒಂದ್ಸರಿ ತೋರಿಸ್ತೀನಿ. ಈ ರೀತಿ ಕ್ರಾಸ್ ಆಗಿ ಹೇಳಿದ್ರೆ ಎಕ್ಸ್ಪ್ಲೆಂಡ್ ಆಗುತ್ತೆ. ಸೊ ಅದಕ್ಕೆ ಏನ್ ಮಾಡಬೇಕು, ನಾವು ಇದನ್ನು ಕೂಡ ಕ್ರಾಸ್ ಆಗಿ ಇಟ್ಕೋಬೇಕು ಈ ತರ. ನೋಡಿ, ಬಟ್ಟೆ ಹೇಗೆ ಅಡ್ಜಸ್ಟ್ ಆಗುತ್ತೆ ಹಾಗೆ ನೋಡಿ. ಇಲ್ಲಿವರೆಗೂ ಇದೆಯಲ್ವಾ, ಇಲ್ಲೊಂದು ಹಾಫ್ ಇಂಚ್ ಅಷ್ಟು ಗ್ಯಾಪ್ ಬಿಟ್ಟು ನೀವು ಈ ರೀತಿ ಕ್ರಾಸ್ ಆಗಿ ಇಟ್ಕೊಳ್ಳಿ. ಸೊ ಈ ರೀತಿ ಕ್ರಾಸ್ ಆಗಿ ಇಟ್ಕೊಂಡಾಗ ನೀವು ಇಟ್ಕೊಂಡ್ರೆ ಸರಿನಾ ಅಂತ ಚೆಕ್ ಮಾಡೋಕ್ಕೆ ಈ ರೀತಿ ಎಕ್ಸ್ಪ್ಲೇನ್ ಮಾಡಿ ನೋಡಿ, ಗೊತ್ತಾಗುತ್ತೆ. ನೋಡಿ, ಈ ರೀತಿ ಎಳೆದ್ರೆ ಇದು ಎಕ್ಸ್ಪ್ಲೇನ್ ಆಗುತ್ತೆ. ಸೊ ಅದೇ ಕಾರಣಕ್ಕೋಸ್ಕರ ಇದನ್ನ ಈ ರೀತಿ ಇಟ್ಟು ನೋಡಿ, ಕ್ರಾಸ್ ಆಗಿ, ಸ್ಟ್ರೈಟ್ ಆಗಿ ಇಡಬಾರ್ದು, ಕ್ರಾಸ್ ಆಗಿ. ನಿಮ್ ಬಟ್ಟೆ ಅಡ್ಜಸ್ಟ್ ಆಗೋದು ಇಂಪಾರ್ಟೆಂಟ್ ಆಗುತ್ತೆ. ಎಷ್ಟಾಗುತ್ತೋ ಅಷ್ಟು ಕ್ರಾಸ್ ಆಗಿ ಇಟ್ಕೊಳ್ಳಿ. ಸೊ ಈ ತರ ಇಟ್ಕೊಂಡು ಡೈರೆಕ್ಟ್ ಸಿಸರ್ ತಗೊಂಡು ಕಟ್ ಮಾಡ್ಬೋದು. ನಿಮಗೆ ಒಂದು ಐಡಿಯಾ ಗೊತ್ತಾಗ್ಲಿ, ಮಾರ್ಕ್ ಹಾಕಿ ತೋರಿಸಿದ್ರೆ ನಿಮ್ಗೊಂದು ನೀಟಾಗಿ ಐಡಿಯಾ ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೆ ಮಾರ್ಕ್ ಹಾಕ್ತಾ ಇರೋದು. ಸೊ ನಾನೇ ಹಾಗೆ ನೀವು ವಿಡಿಯೋ ಮಾಡಲ್ಲ, ಹಾಗೆ ಸ್ಟಿಚ್ ಮಾಡ್ತೀನಿ ಅಂದರೆ ನಾನು ಹಾಗೆ ಸಿಸರ್ ಇಟ್ಕೊಂಡು ಕಟ್ ಮಾಡ್ಬಿಡ್ತಿದ್ದೆ. ಸೊ ಇದೊಂದೇ ಅಲ್ಲ, ಇದ್ರ ಜೊತೆಗೆ ಇನ್ನು 4 ಪೀಸ್ ಇದೆ cross cutting blouse, heavy size. So ಇದ್ರದ್ದು ಸ್ಟ್ರೈಟ್ ಕಟ್ಟಿಂಗ್ ಹೇಗೆ ಮಾಡೋದು ಅನ್ನೋದನ್ನ ನಾನು ಇವತ್ತು ಟೈಮ್ ಇಲ್ಲ. ಇದು ಹೆವಿ ಸೈಜ್, ಇದು ಬಂದು 46 ಸೈಜು. ಮತ್ತು ಅಳತೆ ಬ್ಲೌಸ್ ಕರೆಕ್ಟಾಗಿರೋದು ಕೊಟ್ಟಿದ್ದಾರೆ. ಸೊ ಹೇಗಿದೆ ಹಾಗೆ ಹಚ್ಚೊತ್ತಬೇಕು. ಸೊ ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ನಿಮಗೆ ಕಟ್ಟಿಂಗ್ ಮಾಡಿ. ಸೊ ಮಿಸ್ ಮಾಡ್ಕೊಂಬೇಡಿ ನೆಕ್ಸ್ಟ್ ವಿಡಿಯೋ. 46 ಸೈಜ್ ನೋಡಿ, ಈ ರೀತಿ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನಿಮ್ಗೆ ಗೊತ್ತಾಗಬೇಕು ಅಂದರೆ ಡಾಟ್ಗೋಸ್ಕರ ಸೊ ಇಲ್ಲಂತ ಈ ಥರ ನಾನು ಟ್ರಿಮ್ಮರಲ್ಲಿ ಸ್ವಲ್ಪ ಈ ರೀತಿ ಪ್ರೆಸ್ ಮಾಡ್ತಾ ಇದ್ದೀನಿ, ಡಾಟ್ಗಳು ಮಾರ್ಕ್ ಗೊತ್ತಾಗ್ಬಿಡುತ್ತೆ ಆವಾಗ. ಇಲ್ಲಿ ಈ ಥರ ಹಾಕೊಳ್ಳಿ. ಸೊ ಇಲ್ಲಿ ನಿಮಗೆ ಇನ್ನೊಂದು ಹೇಳಬೇಕು, ಪೇಪರಲ್ಲಿ ನನಗೆ ಮೆಷರ್ ಸಾಲಿಲ್ಲ. ಸೊ ಹಾಗಾಗಿ ಇಲ್ಲಿ ಎಕ್ಸ್ಟ್ರಾ ಇಟ್ಕೊಳ್ತೀನಿ. ಅಂದರೆ ಇಲ್ಲಿ 2 ಇಂಚು ನಾನು ಎಕ್ಸ್ಟ್ರಾ ಬಿಡಬೇಕಲ್ವಾ, ಸೊ ಈ ಪೇಪರಲ್ಲಿ ಕಡಿಮೆ ಆಯಿತು, ಹೆವಿ ಸೈಜ್ ಆಗಿದ್ರಿಂದ ಕಡಿಮೆ ಆಯಿತು. ಸೊ ನೋಡಿ, 2 ಇಂಚ್ ಇಲ್ಲಿಗೆ ಬರುತ್ತೆ. ಸೊ ಇಲ್ಲಿಂದ ಇಲ್ಲಿಗೆ ನಾನು ಇದೇ ಥರ ಮಾರ್ಕ್ ಮಾಡಿಕೊಂಡು ಅದನ್ನು ಸೇರಿಸಿ ಕಟ್ ಮಾಡ್ಕೊತೀನಿ.
ಸೊ ಈ ಡಾಟ್ ಮಾರ್ಕ್ನ ನಾನು ಇಲ್ಲಿ ಹಾಕ್ಕೊಳ್ತೀನಿ. ಸೊ ಹಾಗೆ ಈ ಡಾಟ್ ಮಾರ್ಕ್ನ ನಾನು ಇಲ್ಲಿ ಹಾಕ್ಕೊಳ್ತೀನಿ. ಸೊ ಈ ರೀತಿ ಮಾರ್ಕ್ ಹಾಕೊಂಡ್ಮೇಲೆ ಇಲ್ಲಿ ನಮಗೆ ಕಾಣಿಸ್ತಾ ಇರುತ್ತೆ ಹೋಲ್ಗಳು. ಕಾಣಿಸ್ಲಿಲ್ಲ ಅಂದ್ರೂ ಓಕೆ ನಿಮಗೆ. ಇದು ಒಂದು ದಾರಿ ನೋಡಿ, ಇಲ್ಲಿಂದ ಇಲ್ಲಿ ಎಷ್ಟಿದೆ, 2.75 ಇಂಚಿದೆ. ಸೊ ಅಷ್ಟಕ್ಕೆ ನಾನಿಲ್ಲಿ ಮಾರ್ಕ್ ಹಾಕ್ತೀನಿ. ಸೊ ಇಲ್ಲಿ ಹೇಗಿದ್ರು ಲೈನ್ ಹಾಕಿರ್ತೀವಲ್ಲ ಡಾಟ್, ಈ ರೀತಿ ಹಾಕೊಂಡ್ರೆ ಆಯಿತು. ಅದಾದಮೇಲೆ ಇಲ್ಲಿಂದ 1.5 ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ, ಇಲ್ಲಿಂದ ನೇರ ಲೈನ್ ಹಾಕೊಳ್ಳಿ. ನೋಡಿ, ಇಲ್ಲಿಂದ ಇಲ್ಲಿ ಹೇಗೂ ಡಾಟ್ ಮಾರ್ಕ್ ಹಾಕಿದೀವಲ್ಲ, ಇಲ್ಲಿಂದ 1.5 ಇಂಚಿಗೆ ಇಲ್ಲಿ ಮಾರ್ಕ್ ಹಾಕೊಂಡು ಇದು ಅಷ್ಟೇ 1.5 ಇಂಚಿಗೆ ಮಾರ್ಕ್ ಹಾಕೊಂಡು ಈ ರೀತಿ ಲೈನ್ ಹಾಕೊಂಡ್ರೆ ನಮ್ಮ ಡಾಟ್ ಮಾರ್ಕು ಕೂಡ ಆಯಿತು. ಸೊ ಇಷ್ಟೇ. ಇನ್ನು ಬ್ಯಾಕ್ ಸ್ಟ್ರೈಟ್ ಇರುತ್ತೆ. ಈ ಪಾರ್ಟ್ ಏನಿದೆ ಇದು ಮಾತ್ರ ಕ್ರಾಸ್ ಕಟಿಂಗ್ ಆಗಿರುತ್ತೆ. ಪೇಪರಲ್ಲಿ ಕಟಿಂಗ್ ಮಾಡಿಕೊಂಡು ಇಲ್ಲಿ ಮಾಡೋದ್ರಿಂದ ನಮಗೆ ಪರ್ಫೆಕ್ಟಾಗಿ ಬರುತ್ತೆ, ಒಂದು ಬಟ್ಟೆ ಸೇವ್ ಆಗುತ್ತೆ. ಸೊ ಈ ಹೆವಿ ಸೈಜ್ಗೆ ನನಗೆ ಇವರು ಮೇನ್ ಫ್ಯಾಬ್ರಿಕ್ ಕೊಟ್ಟಿರೋವಂಥದ್ದು 1.5 ಮೀಟರ್. ನೋಡಿ, ಇಲ್ಲಿ 1.5 ಮೀಟರ್ ಕೊಟ್ಟಿರೋದವರು. ಹೆವಿ ಸೈಜ್ ಇದ್ದಾರೆ ಇವರು, ಲೆಂತ್ ಜಾಸ್ತಿ ಇದೆ. ಸೊ ಇದು ಕಟಿಂಗ್ ಮಾಡಿ ತೋರಿಸ್ತೀನಿ. ಸೊ ನಾನಿಲ್ಲಿ ತೊಗೊಂಡಿರೋದು 1.25 ಮೀಟರ್ ಲೈನಿಂಗು, ಇದರಲ್ಲೇ ಅಡ್ಜಸ್ಟ್ ಮಾಡೋಣ ಅಂತ ಹೇಳಿ. ಸೊ ನೋಡಿ, ಇನ್ನೂ ಇಷ್ಟು ಮಿಕ್ಕಿದೆ. ಸೊ ನಮ್ಮದು ಫ್ರಂಟ್ ಪಟ್ಟಿ ಹಾಕ್ಕೊಳ್ಬೇಕು. ಸೊ ಫ್ರಂಟ್ ಪಟ್ಟಿ ಯಾವುದೇ ಕಾರಣಕ್ಕೂ ಈ ಥರನೂ ಹಾಕೋಬೋದು, ಬಟ್ ಬೇಡ ಬಿಗಿನರ್ಸ್, ಅದು ಎಕ್ಸ್ಪ್ಲೆಂಡ್ ಆಗುತ್ತಲ್ಲ, ಪಟ್ಟಿ ಸೊಂಟದ ಹತ್ರ ಕರೆಕ್ಟಾಗಿ ಕೂತ್ಕೊಳ್ಳಲ್ಲ. ಸೊ ಹಾಗಾಗಿ ಅದನ್ನು ಅವಾಯ್ಡ್ ಮಾಡಿ ನೋಡಿ, ಈ ರೀತಿ ಇಟ್ಕೊಂಡು ನಾನಿಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಸ್ಟ್ರೈಟಾಗಿ ಹಾಕ್ಕೊಳ್ಳಿ. ನಾರ್ಮಲ್ ನಾವೇನು ಫ್ರಂಟ್ ಪಟ್ಟಿ ನಾವು ಕಟ್ ಮಾಡ್ಕೊಳ್ತೀವಿ, ಸೇಮ್ ಅದೇ ಥರನೇ ಇರಲಿ ಈ ರೀತಿ. ಸೊ ಇಲ್ಲಿ ನೋಡಿ, ನಮಗೆ ಸ್ಲೀವ್ಗೆ ಬಟ್ಟೆ ಮಿಕ್ಕಿದೆ. ಸೊ ಇಲ್ಲೊಂದು ಸ್ವಲ್ಪ ನಾವು ಪ್ಯಾಚ್ ಹಾಕೊಳ್ಳೇಬೇಕು, ಸಾಲಲ್ಲ. ನೋಡಿ, ನಮಗೆ ಇಲ್ಲಿ ಮಿಗುತ್ತೆ ಫ್ಯಾಬ್ರಿಕ್ಕು, ಇಲ್ಲಿ ಮಿಗುತ್ತೆ. ಸೊ ಇದನ್ನೆಲ್ಲ ತಗೊಂಡು ನಾನಿಲ್ಲಿ ಪ್ಯಾಚ್ ವರ್ಕ್ ಹಾಕೊಳ್ತೀನಿ. ಸೊ ಅದಾದ್ಮೇಲೆ ನೋಡಿ, ಇಲ್ಲಿ ಇಷ್ಟು ಮಿಗುತ್ತಿಲ್ಲ, ಈ ಸ್ಪೇಸಲ್ಲೂ ಕೂಡ ಮಿಗುತ್ತೆ. ಈ ಥರ ಮಾಡ್ಕೊಂಡ್ರೆ ಕಡಿಮೆ ಬಟ್ಟೆನಲ್ಲಿ ಬಟ್ಟೆ ಸೇವ್ ಮಾಡಿಕೊಂಡು ಕ್ರಾಸ್ ಕಟಿಂಗ್ ಬ್ಲೌಸ್ನ ನೀಟಾಗಿ ನಾವು ಕಟ್ಟಿಂಗ್ ಮಾಡ್ಕೊಳ್ಬಹುದು. ಓಕೆನಾ? ಸೊ ಇದಿಷ್ಟು ಕ್ರಾಸ್ ಕಟ್ಟಿಂಗ್ ಬ್ಲೌಸ್. ಸೊ ಈಗ ಹೇಗೆ ಮಾರ್ಕ್ ಹಾಕಿದೀವಿ ಹಾಗೆ ಕಟ್ ಮಾಡೋದು. ಸೊ ಇದರಲ್ಲಿ ಯಾವುದು ಚೇಂಜಸ್ ಇಲ್ಲ, ಗೊತ್ತಾಯ್ತಲ್ಲ? ಇನ್ನೂ ಒಂದ್ಸರಿ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೊಳ್ಳಿ. ಬ್ಯಾಕ್ ಪಾರ್ಟ್ ಸ್ಟ್ರೈಟ್ ಇರುತ್ತೆ, ಫ್ರಂಟ್ ಪಾರ್ಟ್ ಮಾತ್ರ ಕ್ರಾಸ್ ಇರುತ್ತೆ, ಫ್ರಂಟ್ ಪಟ್ಟಿ ಸ್ಟ್ರೈಟ್ ಇರುತ್ತೆ, ಸ್ಲೀವ್ ಸ್ಟ್ರೈಟ್ ಇರುತ್ತೆ, ಯಾವುದೇ ಕಾರಣಕ್ಕೂ ಕ್ರಾಸ್ ಇರಲ್ಲ. ಸೊ ಇದು ಮಾತ್ರ ನಿಮಗೆ ಕ್ರಾಸ್ ಆಗಿರುತ್ತೆ, because ಇಲ್ಲೆಲ್ಲ ನಮಗೆ ಫಿಟ್ಟಿಂಗ್ ನೀಟಾಗಿ ಕೂತ್ಕೊಳ್ಬೇಕು ಮತ್ತು ತುಂಬ ಹೆವಿ ಟೈಟ್ ಅನ್ಸ್ಬಾರ್ದು, ಎಕ್ಸ್ಪ್ಲೆಂಡಬಲ್ ಆಗಿರಬೇಕು ಅನ್ನೋ ಕಾರಣಕ್ಕೆ ಮಾತ್ರ ಕ್ರಾಸ್ ಕಟಿಂಗ್ ಬ್ಲೌಸ್ನ ಈ ರೀತಿ ಮಾಡಿಸ್ಕೊಳ್ತಾರೆ. ಸೊ ಮೇನ್ ಫ್ಯಾಬ್ರಿಕಲ್ಲಿ ಈ ಹೇಗಿರುತ್ತೆ, ಮೇನ್ ಫ್ಯಾಬ್ರಿಕಲ್ಲೂ ಅಷ್ಟೇ ಇದೇ ಥರನೇ ನೋಡಿ. ಇದ್ರದ್ದು ಮೇನ್ ಫ್ಯಾಬ್ರಿಕ್ ಇದೆ, ಇದನ್ನು ಅಷ್ಟೇ ನೀವು ಬಟ್ಟೆ ಅಡ್ಜಸ್ಟ್ ಆಗೋ ಥರ ಇಟ್ಕೊಂಡು ಈ ಲೈನಿಂಗ್ ಮೇಲೆ ಯಾವ ರೀತಿ ನಾನು ಇದನ್ನು ಹಾಕಿ ತೋರಿಸಿದ್ದೀನಿ ಸೇಮ್ ಅದೇ ಥರ ಬ್ಯಾಕ್ ಪಾರ್ಟ್ನ ಸ್ಟ್ರೈಟಾಗಿ ಇಟ್ಕೊಳ್ಳಿ, ಲೈನಿಂಗ್ನ ಫ್ರಂಟ್ ಪಾರ್ಟ್ ಕ್ರಾಸಾಗಿ ಇಟ್ಕೊಳ್ಳಿ, ಸ್ಲೀವ್ ಮತ್ತು ಪಟ್ಟಿ ಸೇಮ್ ಇರುತ್ತೆ, ಅದರಲ್ಲಿ ಯಾವುದೇ ಚೇಂಜಸ್ ಇರಲ್ಲ. ಓಕೆನಾ? ಸೊ ಇನ್ನೇನಾದ್ರು ಡೌಟ್ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಡಿಮೆ ಬೆಲೆಯಲ್ಲಿ ಸ್ಮೂತ್ ಹಾಗೂ ಸಿಲ್ಕ್ ಸ್ಯಾರಿ ಬೇಕು ಅನ್ನೋರಿಗೆ ನೋಡಿ ತಗೊಂಡು ಬಂದಿದ್ದೀನಿ. ತುಂಬ ಕಡಿಮೆ ಬೆಲೆಗೆ ಸಿಲ್ಕ್ ಸ್ಯಾರಿ, ಗ್ರ್ಯಾಂಡ್ ಲುಕ್ ಆಗಿ ಕಾಣುವಂತಹ ಸಿಲ್ಕ್ ಸ್ಯಾರಿ ಹಬ್ಬದ ಪ್ರಯುಕ್ತ ಕಡಿಮೆ ಪ್ರೈಸಲ್ಲಿ ಬೇಕು ಅನ್ನೋರಿಗೆ ಈ ರೀತಿ ಇದೆ. ಸ್ಯಾರಿ ಫುಲ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಟೆಂಪಲ್ ಬಾರ್ಡರ್ ಬರುತ್ತೆ. ಸೊ ಇದರಲ್ಲಿ ಒಂದೊಂದು ಒಂದೊಂದು ಥರ ಬಾರ್ಡರ್ಸ್ ಬರುತ್ತೆ. ಸೊ ಇದು ಬಂದು temple border, navy blue colour ಆಗಿರುತ್ತೆ ನೋಡಿ. ಇದು ಬಂದು ಸೆರಗಿರುತ್ತೆ, ಇದು ಸೆರಗು. ಸೊ ಅದಾದ್ಮೇಲೆ ಈ ಬುಟ್ಟ ಏನು ಕಾಣಿಸ್ತಾ ಇದೆ ಈ ಪೋರ್ಷನಲ್ಲಿ ಬ್ಲೌಸ್ ಇದು. ಸೊ ಬ್ಲೌಸ್ ಇಷ್ಟೇ ಅನ್ಕೊಂಬೇಡಿ, ದೊಡ್ಡದಾಗಿದೆ. ಸೊ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಬ್ಲೌಸ್ ಬಂದು, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಫೋಲ್ಡಿಂಗ್ ಆ ರೀತಿ ಬಂದಿದೆ. ಸೊ ಇಷ್ಟು ನಿಮಗೆ ಸಿಗುತ್ತೆ. ಹೆವಿ ಸೈಜ್ ಆದರೂ ಬ್ಲೌಸ್ ಆರಾಮಾಗಿ ಸ್ಟಿಚ್ ಮಾಡ್ಕೊಳ್ಬಹುದು. ಸೊ ಈ ಏನು ಇದು ನೆವಿ ಬ್ಲೂ ಅಲ್ಲ, ರಾಯಲ್ ಬ್ಲೂಗೆ ಪಿಂಕ್ ಕಲರ್ ಕಾಂಬಿನೇಷನಲ್ಲಿ ಬಂದಿರುವಂಥದ್ದು. ರಿಚ್ ಆಗಿದೆ. ಬ್ಲೌಸಲ್ಲೂ ಅಷ್ಟೇ ನಿಮಗೆ ಬುಟ್ಟಾಸ್ ಇದೆ, ತುಂಬ ಚೆನ್ನಾಗಿದೆ. ಸೊ ಈ ಸ್ಯಾರಿ ಪ್ರೈಸ್ನ ಬೆಲೆ ಕೇವಲ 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 800 ರೂಪಾಯಿ, 800 rupees plus shipping 70 rupees ಆಗುತ್ತೆ. ತುಂಬ ಚೆನ್ನಾಗಿದೆ. ಸೊ ಬೇಗ ಬುಕ್ ಮಾಡ್ಕೊಳ್ಳಿ. ಇದರಲ್ಲಿ ಎಷ್ಟು ಕಲರ್ಸ್ ಇದೆ ಅಂತ ಹೇಳ್ತೀನಿ. ಸೊ ಎಲ್ಲಾನು ಟೆಂಪಲ್ ಬಾರ್ಡರೇ ಆಗಿರಲ್ಲ, ಒಂದೊಂದು ಒಂದೊಂದು ಬಾರ್ಡರಲ್ಲಿ ಇದೆ. ಸೊ ಒಂದೊಂದನ್ನು ನಾನು ಬಿಚ್ಚಿ ತೋರಿಸ್ತಾ ಹೋಗ್ತೀನಿ. ಸೊ ಇದೊಂದು ಯಾರಿಗೆ ಟೆಂಪಲ್ ಬಾರ್ಡರ್ ಬೇಕು ಬೇಗ ಬುಕ್ ಮಾಡ್ಕೊಳ್ಳಿ. ಸೊ ಇದರಲ್ಲಿ ಕಲರ್ಸ್ ತೋರಿಸ್ತಾ ಹೋಗ್ತೀನಿ ನೋಡಿ. ಎಲ್ಲದಕ್ಕೂ ಕಾಂಟ್ರಾಸ್ಟಲ್ಲೇ ಬ್ಲೌಸ್ ಇರುತ್ತೆ. ಸೊ ಯಾವುದಕ್ಕೂ ಸೆಲ್ಫ್ ಇರಲ್ಲ ನೋಡಿ, ಕಾಂಟ್ರಾಸ್ಟಲ್ಲಿ ಬ್ಲೌಸ್ ಬಂದಿದೆ.
ಸ್ಯಾರಿ ಫುಲ್ಲು ನಿಮಗೆ ಇದೇ ಥರ ಡಾಟ್ ಇರುತ್ತೆ. ಸೊ ಟಾಪಲ್ಲಿ ಸ್ಮಾಲ್ ಬಾರ್ಡರ್, ಬಾಟಮಲ್ಲಿ ಬಿಗ್ ಬಾರ್ಡರ್ ಇರುತ್ತೆ. ಸೊ ಇದು ಅಷ್ಟೇ ಸೇಮ್ ಆಗಿರುತ್ತೆ ನೋಡಿ, ಇದು ಅಷ್ಟೇ ಸೇಮ್ ಇದೆ. ಯಾರಿಗೆ ಯಾವ್ದು ಬೇಕು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ, ಪೇ ಮಾಡಿ ಬುಕ್ ಮಾಡ್ಕೊಳ್ಳಿ. ಕೇವಲ 800 ರೂಪಾಯಿ ಅಷ್ಟೇ. ಇದಂತೂ ತುಂಬ ಚೆನ್ನಾಗಿದೆ ಕಲರು. ಸೊ ಇದು ಒಂದು ಕಲರು. ಸೊ ಹಾಗೆ ಈ ಟೆಂಪಲ್ ಬಾರ್ಡರ್ ಒಂದು ಕಲರು. ಸೊ ಇದೆಲ್ಲ ಆಲ್ಮೋಸ್ಟ್ ನನಗೆ ಆಫ್ಲೈನಲ್ಲೇ ಸೋಲ್ಡ್ ಔಟ್ ಆಯಿತು. ಸೊ ಇಷ್ಟು ಸ್ಯಾರಿ ಬ್ಯಾಲೆನ್ಸ್ ಇದೆ, ಬೇಕಾಗಿರೋರು ಬುಕ್ ಮಾಡ್ಕೊಳ್ಳಿ. ಇನ್ನೊಂದ್ಸರಿ ಹೇಳ್ತೀನಿ, ಇದರ ಬೆಲೆ ಬಂದು 800 ರೂಪಾಯಿ ಪ್ಲಸ್ ಶಿಪ್ಪಿಂಗ್ ಚಾರ್ಜ್ 70 ರೂಪಾಯಿ ಆಗುತ್ತೆ. ಓಕೆನಾ? ಸೊ ನೋಡಿ, ಮೇನ್ ಫ್ಯಾಬ್ರಿಕ್ ಮೇಲೆ ಈ ರೀತಿ ಹಾಕೊಂಡಿದ್ದೀನಿ ನಾನು. ನೋಡಿ, ನಿಮಗೆ ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಬ್ಯಾಕ್ ಪಾರ್ಟ್ ಬರುತ್ತಿದ್ದು. ಸೊ ಇಲ್ಲಿ ನೋಡಿ, ಫ್ರಂಟ್ ಪಾರ್ಟು ಬಟ್ಟೆ ಎರಡು ಫೋಲ್ಡಿಂಗಲ್ಲಿ ಹಾಕೊಂಡಿದ್ದೀನಿ ನೋಡಿ, ಫೋಲ್ಡೆಡಲ್ಲಿ ಹಾಕೊಂಡಿದ್ದೀನಿ. ಫ್ರಂಟ್ ಪಾರ್ಟ್ ಈ ಥರ ಹಾಕೊಂಡಿದ್ದೀನಿ ನೋಡಿ, ಸ್ಲೀವ್ ಇಲ್ಲಿ ಹಾಕೊಂಡಿದ್ದೀನಿ. ಸೊ ಇಷ್ಟು ಸ್ಪೇಸ್ ಮಿಕ್ಕಿದೆ. ಸೊ ಇಲ್ಲಿ 1.5 ಮೀಟರ್ ಬಟ್ಟೆ ಕೊಟ್ಟಿದ್ದಾರೆ, ಮಿಕ್ಕಿದೆ. ನಿಮ್ಮದು 1 ಮೀಟರ್ ಆದರೆ ನಿಮ್ಮದು ಕಡಿಮೆ ಸೈಜ್ ಇದ್ರೂ ನಿಮಗೆ ಇಷ್ಟು ಸ್ಪೇಸ್ ಮಿಗುತ್ತೆ, ಇನ್ನೂ ಸ್ವಲ್ಪ ಕಡಿಮೆ ಸ್ಪೇಸ್ ಮಿಗುತ್ತೆ, ಬಟ್ ಆಗುತ್ತೆ. 1 ಮೀಟರಲ್ಲಿ ನೀಟಾಗಿ ನೀವು ಕ್ರಾಸ್ ಕಟಿಂಗ್ ಬ್ಲೌಸ್ನ ಆರಾಮಾಗಿ ಮಾಡ್ಬೋದು. ನೋಡಿ, ಸ್ಟ್ರೈಟ್ ಇಟ್ಕೊಂಡಿದ್ದೀನಿ, ಸ್ಲೀವ್ ಸ್ಟ್ರೈಟ್ ಇಟ್ಕೊಂಡಿದ್ದೀನಿ, ಇದು ಕ್ರಾಸ್ ಇಟ್ಕೊಂಡಿದ್ದೀನಿ. ಫ್ರಂಟ್ ಪಟ್ಟಿನೂ ಅಷ್ಟೇ. ಸೊ ಇಲ್ಲೆಲ್ಲಾದರೂ ಸ್ಪೇಸ್ ಮಿಗ್ತಿರೋ ಹತ್ರ ನಾನು ಈ ರೀತಿ ಸ್ಟ್ರೈಟೇ ಇಟ್ಕೊಂಡ್ಬಿಡ್ತೀನಿ. ಸೊ ಇಷ್ಟೇ, ಈ ಥರ ಇಟ್ಕೊಳ್ಳಿ, ಆರಾಮಾಗಿ ಬರುತ್ತೆ. Thank you. So ನೋಡಿ, ಕ್ರಾಸ್ ಕಟಿಂಗ್ ಬ್ಲೌಸ್ ನಿಮಗೇನು ಲೈನಿಂಗ್ ಮೇಲೆ ಮಾರ್ಕ್ ಹಾಕಿ ತೋರಿಸ್ದೆ. ಸೊ ಆ ಬ್ಲೌಸು ಸ್ಟಿಚಿಂಗ್ ಮಾಡಿ ಫಿನಿಶಿಂಗ್ ಆಗಿದೆ, ಈ ರೀತಿ ಬಂದಿದೆ. ಫಿನಿಶಿಂಗ್ ತುಂಬ ಚೆನ್ನಾಗಿ ಬಂದಿದೆ. ಸೊ ಈ ಟಾಪಿಕ್ ಇಷ್ಟ ಆದರೆ ಲೈಕ್ ಆರ್ ಡಿಸ್ಲೈಕ್ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ. ಸ್ಯಾರಿ ನಿಮ್ಗೆ ಯಾವ್ದು ಬೇಕು ಸ್ಕ್ರೀನ್ಶಾಟ್ ತೆಗೆದು ಸ್ಕ್ರೀನ್ ಮೇಲೆ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ. ಆಗಸ್ಟ್ 6ನೇ ತಾರೀಕಿಂದ ಬೇಸಿಕ್ ಆನ್ಲೈನ್ ಕ್ಲಾಸ್ ಶುರುವಾಗ್ತಾ ಇದೆ. ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗಿ, ಓಕೆನಾ? ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.